ಅನುಮೋದನೆ.
ಸರ್, ನಾಳೆಯಿಂದ K S R T C ನೌಕರರು ಮುಷ್ಕರ ಇಟ್ಕೊಂಡಿದ್ದಾರೆ ಸರ್.
ನಮ್ಮ ಎಂ ಡಿ ಅವ್ರಿಗೆ ಹೇಳಿದ್ದೀನಿ, ಅವ್ರ ಜೊತೆ ಮಾತಾಡಕ್ಕೆ ಹೇಳಿ
ಅಂದ್ರೆ ಮನವೊಲಿಸೋ ಪ್ರಯತ್ನ ಆಗುತ್ತಾ ಅಥವಾ ಹೇಗೆ ಸರ್?
ಹೇಳಿ ಹೇಳಿ
ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಮಳೆ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ ಸರ್.
ನಮ್ಮ ಎಂ ಡಿ ಅಕ್ರಮ್ ಅವರು ಇದಾರಲ್ಲ, ಅವರು ಅವ್ರ ಜೊತೆ ಯೂನಿಯನ್ ಅವ್ರ ಜೊತೆ ಮಾತಾಡಕ್ಕೆ ಹೇಳಿ.
ನೋ ಸ್ಯಾಲರಿ ನೋ ವರ್ಕ್ ಅನ್ನೋದು
ಸಾರ್ವಜನಿಕರು ತೊಂದರೆ ಆಗದಂಗೆ ಪರ್ಯಾಯ ಕ್ರಮ ಏನಾರ ತಗೊಳ್ತೀರಾ ಹೇಗೆ ಸರ್?
ಆ ಥರದ್ದೇನು ಆಗಲ್ಲ ಅಂದ್ಕೊಂಡಿದ್ದೀನಿ.
ಅಂದ್ರೆ ಪ್ರತಿಭಟನೆ ನಡೆಯೋದಿಲ್ಲ ಸರ್.
ಪ್ರತಿಭಟನೆ ಅಂದ್ರೆ ಅವ್ರು ಬಸ್ ನಿಲ್ಲಿಸ್ತೀವಿ ಅಂತ ಹೇಳ್ತಿಲ್ಲ, ಸರ್ಕಾರದ ಗಮನ ಸೆಳೆಯೋದಕ್ಕೆ ಒಂದು ಬೆಂಗಳೂರು ಚಲೋ ಅಂತ ಮಾಡ್ತಾ ಇದ್ದಾರೆ.
ಸರ್, ಈಗ ಬಸ್ ಬಸ್ನಲ್ಲಿ ಸರ್ ಸಾಗಾ ಲಗೇಜ್ ನ ಸಾಗಣೆ ಮಾಡಲಿಕ್ಕೆ ದರವನ್ನ
ಸಾರ್ವಜನಿಕ
ಅದು ಯಾವತ್ತು ಈಗ ಒಂದ್ ನಿಮಿಷ ರೀ, ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇಲ್ಲ.
ಹೆಚ್ಚಿಸಿದ್ದಾರೆ ಅಂತ ಹೇಳಿ ಒಂದು ಬಿಜೆಪಿ ಒಂದು ಟ್ವೀಟ್ ಕೂಡ ಮಾಡಿದೆ ಸರ್.
ಇಪ್ಪತ್ತೊಂದರಲ್ಲಿ ಅವರು ಲಗೇಜ್ ಬೆಲೆ ಜಾಸ್ತಿ ಮಾಡಿರ್ಲಿಲ್ವಾ? ಇಪ್ಪತ್ತೊಂದರಲ್ಲಿ ಇದೇ ಲಗೇಜ್ಗೆ ಬಿಜೆಪಿ ಅವರು ಅವ್ರದೇ ಸರ್ಕಾರ ಇದ್ದಾಗ, ಅವ್ರದೇ ಮಂತ್ರಿಗಳು ಇದ್ದಾಗ ಲಗೇಜ್ ಬೆಲೆ ಜಾಸ್ತಿ ಮಾಡಿರ್ಲಿಲ್ವಾ? ಯಾವತ್ತು ಟಿಕೆಟ್ ದರ ಜಾಸ್ತಿ ಆಗುತ್ತೆ, ಲಗೇಜ್ ಆಟೋಮೆಟಿಕ್ ಆಗುತ್ತೆ. ಇದು ಸ್ವಲ್ಪ ತಡ ಆಯ್ತು ಅಷ್ಟೇ. ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ಅದಕ್ಕೆ ಹೇಳೋದು ನಾನು. ಹಿಂದೆ ಅವರು ಅವ್ರ ಕಾಲದಲ್ಲಿ ಮಾಡಿರ್ಲಿಲ್ವಂತ ಅವರು ಸುಮ್ಮನೆ ಟ್ವೀಟ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಅವರು ಸ್ವಲ್ಪ ಚರಿತ್ರೆ ನೋಡ್ಲಿ. ಟಿಕೆಟ್ ದರ ಏರಿಸೋದಕ್ಕೂ ವಿರೋಧ ಮಾಡಿದ್ರು. ಅಶೋಕ್ ಅವರು ನಲವತ್ತೇಳು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡಿದ್ರು. ವಿಧಾನಸಭೆಯಲ್ಲಿ ಅಂಕಿಅಂಶದ ಮುಖಾಂತರ ಮುಖ್ಯಮಂತ್ರಿಗಳು ಅಶೋಕ್ ಅವರು ಉತ್ತರ ಕೊಟ್ಟರು. ಎಷ್ಟು? ನಲವತ್ತೇಳು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಅಶೋಕ್ ಅವರು ಐದು ವರ್ಷ ಮಿನಿಸ್ಟರ್ ಆಗಿದ್ದಾಗ. ಮೊನ್ನೆ ಇಪ್ಪತ್ತೊಂದರಲ್ಲಿ ಟಿಕೆಟ್ ದರ ಏರಿಕೆ ಮಾಡಿ, ಟಿಕೆಟ್ ದರದ ಜೊತೆಗೆ ಲಗೇಜ್ ಜಾಸ್ತಿ ಮಾಡಿದ್ರು ಬಿಜೆಪಿ ಅವರು. ಅವ್ರೇನ್ ಮಾಡಿರ್ಲಿಲ್ವಾ?
ಅಂದ್ರೆ ಸರ್,
ಅದು ಮೂವತ್ತು ಕೆಜಿವರೆಗೂ ಫ್ರೀ, ಮೂವತ್ತು ಕೆಜಿ ಮೇಲಿದ್ರೆ ದರ.
ಅದೇ ಒಂದ್ ಕೈ ಕೊಟ್ಟು ಒಂದ್ ಕೈ ಕಿತ್ಕೊಂತಾರೆ ಅಂತ ಹೇಳಿ ಸರ್.
ಇನ್ನೇನ್ ಬಿಜೆಪಿ ಅವ್ರೇನ್ ಕೈಯಿಂದ ಕೊಡ್ತಾರಾ? ನಾವು ಏನು ಕೈಯಿಂದ ಕೊಡ್ತೀವ? ಜನರ ಹತ್ರ ತಗೋಬೇಕು, ಸಾಹುಕಾರ ಹತ್ರ ತಗೋಬೇಕು, ಬಡವ್ರಿಗೆ ಕೊಡ್ಬೇಕು.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.